ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಮಾರ್ಚ್ ತಿಂಗಳಿನ ಧನುಷ್ ರಾಶಿಯ ಒಂದು ಶುಭ ಫಲದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಧನುಷ್ ಇಟ್ಟ ಗುರಿ ತಪ್ಪದಂತೆ ತನ್ನ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡುವಂತಹ ಒಂದು ಜೀವನ ಶೈಲಿಯನ್ನು ರೂಪಿಸಿಕೊಂಡಿರುವಂಥ ಈ ಧನುಷ್ ರಾಶಿಯವರು ಈ ತಿಂಗಳಿನ ಶುಭ ಫಲ ಅತಿ ಹೆಚ್ಚಾಗಿ ಕಾಣುತ್ತಾರೆ. ಧನುಷ್ ರಾಶಿಯ ಅಧಿಪತಿಯು ಆರನೇ ಸ್ಥಾನದಲ್ಲಿ ಇರುವ ಕಾರಣ ಸ್ವಲ್ಪ ಕೆಲಸ ಕಾರ್ಯಗಳು ತಡವಾದರೂ ಗುರುವಿನ ದೃಷ್ಟಿಯಿಂದ ನಾನಾ ಕಾರ್ಯಗಳು ಶುಭ ಕಾರ್ಯಗಳು ನಡೆಯುವಂಥ ಶುಭ ವೇಳೆಯಾಗಿರುತ್ತದೆ. ಧನುರ್ ರಾಶಿಯ ಎರಡನೇ ಸ್ಥಾನದಲ್ಲಿ ಸೂರ್ಯ ಮತ್ತು ಬುಧನ ಒಂದು ಆಗಮನ ಆರೋಗ್ಯ ಮತ್ತು ಉದ್ಯೋಗದಲ್ಲಿ ಧನುಷ್ ರಾಶಿಯವರಿಗೆ ಹೆಚ್ಚಿನ ಲಾಭವಿದೆ. ಧನುಷ್ ರಾಶಿಗೆ ಏಳನೇ ಸ್ಥಾನದಲ್ಲಿ ಕುಜ ಇರುವ ಕಾರಣ ಕುಜ ಶಾಂತಿ ಮಾಡಿಸುವುದು ತುಂಬ ಒಳ್ಳೆಯದು. ಧನುಷ್ ರಾಶಿಗೆ ನಾಲ್ಕನೇ ಸ್ಥಾನದಲ್ಲಿ ಶುಕ್ರನ ಒಂದು ಆಗಮನದಿಂದ ಲಕ್ಷ್ಮೀ ಶೈಲಿಯ ಹಾಗೂ ಲಕ್ಷ್ಮಿಯ ರೂಪದಲ್ಲಿ ಯಾವುದಾದರೂ ಒಂದು ಧನದ ಆಕರ್ಷಣೆಯಾಗಿ ಹೆಚ್ಚು ಲಾಭ ಪಡೆಯುವಂತಹ ಒಂದು ಶುಭ ವೇಳೆಯಾಗಿರುತ್ತದೆ. ಧನು ರಾಶಿಯ ಲಕ್ಷ್ಮೀ ದೇವರಿಗೆ ಪೂಜೆ ಮಾಡುವುದರ ಮೂಲಕ ಈ ತಿಂಗಳು ವಿಶೇಷ ಲಾಭವನ್ನು ಪಡೆಯುತ್ತಾರೆ. ಅದೃಷ್ಟವಾದ ದೇವರು ಲಕ್ಷ್ಮಿ, ಅದೃಷ್ಟವಾದ ಬಣ್ಣ ನೀಲಿ ಬಣ್ಣ, ಅದೃಷ್ಟವಾದ ಸಂಖ್ಯೆ 4, ಅದೃಷ್ಟವಾದ ವಾರ ಗುರುವಾರ. ಪರಿಹಾರ: ಶಿವನಿಗೆ ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡುವುದರ ಮೂಲಕ ತನ್ನ ಕಷ್ಟ ಕಾರ್ಯಗಳನ್ನು ಮುಗಿಸಿ ಶುಭ ಫಲವನ್ನು ಅನುಭವಿಸುವಂತಹ ಈ ಧನುರಾಶಿಯವರಿಗೆ ಶುಭ ಕೋರುತ್ತಾ ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತೊಂದು ರಾಶಿಯ ಬಗ್ಗೆ ಕಾಣೋಣ. ನಮಸ್ತೆ.
If you like the video, please like, share and subscribe the channel. Thank you.